ದಯವಿಟ್ಟು ಮಾತಾಡ ಕೊಡಕ್ಕಾಗೋದಿಲ್ಲ, ತಾವು ಹೋಗಿ ಬರ್ಬೋದ್ರಿಪ್ಪ. ಒಂದಲ್ಲ ಎರಡಲ್ಲ, ಈಗ ಈಗಂತೂ ಹೆಚ್ಚಿನ. ಈಗ ಆಗ ಕನ್ಯೆ ಇದ್ದು ವರ್ಕ್ ಬಹಳ ಕಿಮ್ಮತ್ತು ಬಂದಿತ್ತು. ಈಗ ಕನ್ಯೆ ಅದಾವ, ವರ್ಕ್ ಏನು ಇಲ್ಲ ಇಲ್ಲ. ಶಿವಾಯ ನಮಃ. ಹೇಳಿದಲ್ಲ, ಇನ್ನೊಂದ್ ಸ್ವಲ್ಪ ದಿವಸ ಬಿಟ್ಟು ಬಿಟ್ಟ ಸುಮ್ಮ ಕಾವಿ ಬಟ್ಟೆ ಹಾಕೊಂಡು ಹೋಗೋದು, ಕಮಂಡ ಹಿಡ್ಕೊಂಡು ಮುಗಿದೋಗಿ ಬಿಟ್ಟದ ಅದೆಲ್ಲ. ನೋಡಿ ಏನ್ ಪರಿಸ್ಥಿತಿ ಬಂದಿದು. ಭಗವಂತ ಈ ಬಡತನವನ್ನಾದ್ರೂ ಕೂಡ ಯಾಕೆ ಕೊಟ್ಟಿದ್ದೀಯಾ? ಇರುವ ಒಬ್ಬ ಮಗಳನ್ನು ನನಗೆ ಮದುವೆ ಮಾಡಿ ಕೊಡಕ ಆಗಬಲ್ಲಲ್ಲ, ಬಂದವರು ಎಲ್ಲರೂ ಕೂಡ ಎತ್ತೆಷ್ಟು ಅಂತ ತಿಳ್ಕೊಂಡು ಕೇಳ್ತಾರ. ಅವ್ರು ಕೇಳೋದು ತಪ್ಪಲ್ಲ, ಆದ್ರೆ ಕೊಡದೇ ಇರುವಂತ ಬಡವನನ್ನಾಗಿ ನಾ ನೀನು ಮಾಡಿದೀಯಲ್ಲ ಅಂತ ತಿಳ್ಕೊಂಡು ಆ ದೇವರನ್ನ ಬೈಯಾಕ ಪ್ರಾರಂಭ ಮಾಡ್ತಾನೆ ಆತ. ಹೀಗೆ ಒಂದಿಷ್ಟು ದಿನಗಳು ಬೆಳೀತಾವ. ಆ ಬೆಳೆದ ಮಗಳಂತಾಳೆ, ಮಕ್ಕಳು ಬಹಳ ಕಿಮ್ಮತ್ತಿನ ಹುಟ್ಟಬೇಕವ. ತಮಗಲ್ಲಿ ಚಲೋ ಗಂಡ ಸಿಗಬೇಕಾಗಿತ್ತು ಅಂದ್ರೆ ನೀವು ಪುಣ್ಯ ಮಾಡಿರ್ಬೇಕು, ಚಲೋ ಹೆಂಡತಿ ಸಿಗಬೇಕಾಗಿತ್ತು ಅವ್ರು.